ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/3/2025 ಸೋಮವಾರ ದಿನ Nifty, Bank Nifty, Fin Nifty, Midcap and important ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳನ್ನು ಕೂಡ ಡಿಸ್ಕಷನ್ ಮಾಡೋಣ. ಅದನ್ನ ಸ್ಟಾಕ್ ಸೆಲೆಕ್ಷನ್ ಶೀಟ್ ಯೂಸ್ ಮಾಡಿ. ಎನಿವೇ ಸರ್, ನಾಳೆ ಗ್ಯಾಪ್ ಅಪ್ ಆಗುತ್ತೋ ಗ್ಯಾಪ್ ಡೌನ್ ಆಗುತ್ತೋ ಗೊತ್ತಿಲ್ಲ ಅಂದ್ರೆ ಸಿಂಪ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ, ಮಾರ್ಕೆಟ್ ಶುಕ್ರವಾರ ಓಕೆ ಲೇಟ್ ಆಗಿ ಕ್ಲೋಸ್ ಆಗಿರೋದು ಯಾವ್ದಪ್ಪ ಅಂದ್ರೆ US markets. ಅದನ್ನ ನೀವು ಅಬ್ಸರ್ವೇಷನ್ ಮಾಡ್ಕೋತೀರಿ. Dow Jones, S&P 500, Nasdaq ನೋಡ್ಕೊಳ್ಳಿ, ಎಲ್ಲವೂ ಪಾಸಿಟಿವ್ ಅಲ್ಲೇ ಕ್ಲೋಸ್ ಆಗಿದೆ. ಲೇಟ್ ಆಗಿ ಕ್ಲೋಸ್ ಆಗೋದು US market, because ಅವ್ರ ಟೈಮಿಂಗ್ ಪ್ರಕಾರ ಸಂಜೆ ಲೈಕ್ ಅರ್ಲಿ ಮಾರ್ನಿಂಗ್ 2:30 ಆಸ್ಪಾಸ್ ಕ್ಲೋಸ್ ಆಗುತ್ತೆ ಯುರೋಪಿಯನ್ ಮಾರ್ಕೆಟ್ಸ್ ಕ್ಲೋಸ್ ಆದ್ಮೇಲೆ. ಸೊ ಅದಕ್ಕೋಸ್ಕರ ನಾವು ಅನ್ಕೋತಿದೀವಿ market next day also could be a positive for Monday. Okay, Monday positive ಸಾಧ್ಯತೆ. ಅದನ್ನ ಇನ್ನೊಂದು ಆಂಗಲ್ ಇಂದ ಅಸೆಸ್ ಮಾಡ್ಲಿಕ್ಕೆ ನೋಡ್ತೀನಿ. ADR ಪ್ರಕಾರ Infosys, Wipro, Axis Bank, HDFC Bank most of the like ADRಗಳು positive ಅಥವಾ ಫ್ಲಾಟ್ ಆಗಿ ಕ್ಲೋಸ್ ಆಗಲಿಕ್ಕೆ ಟ್ರೈ ಆಗಿದೆ. ಎನಿವೆ, ಈ ವಾರ ಏನಾದರೂ ಇಂಪಾರ್ಟೆಂಟ್ ಎಕನಾಮಿಕ್ ಕ್ಯಾಲೆಂಡರ್ ಡೇಟಾ ಬರ್ತಾ ಇದೆ. ಸೋಮವಾರ ಅಂತೂ ಯಾವುದೇ ಇಲ್ಲ. So market could be a flat to open ಆಗೋ ಚಾನ್ಸ್ ಇದೆ. So let us start analysing the Nifty from weekly angle. Okay, weekly angle ಇಂದ ಶುರು ಮಾಡೋಣ. ಡೇ ಆಂಗಲ್ ಎಲ್ಲ ಡ್ರಾಯಿಂಗ್ಸ್ ತೆಗೆದು ಹಾಕಿದ್ದೀನಿ. ಓಕೆ, ಡ್ರಾ ಆಂಗಲ್ ಎಲ್ಲ ತೆಗೆದ್ಮೇಲೆ ಮಾರ್ಕೆಟ್ ಏನ್ ಕಾಣ್ತಾ ಇದೆ, ಇಂಪಾರ್ಟೆಂಟ್ ಲೆವೆಲ್ ನ ಸಪೋರ್ಟ್ ಡ್ರಾ ಮಾಡ್ಕೋತೀರಿ. That is 22,000. ಓಕೆನಾ, 22,000 major level support weekly angle ಇಂದ. ಅಂಡ್ ಮಾರ್ಕೆಟ್ ನಲ್ಲಿ ಹೋದ ವಾರ, ಓಕೆ, ಈ ವಾರದ ಟಾಪ್ ನ ಬ್ರೇಕ್ಔಟ್ ಆಗಬೇಕು. ಅದು ಯಾವ ಲೆವೆಲ್ ಅಪ್ಪ ಅಂದ್ರೆ ಕಾಯ್ಕೋತ್ ಕೂತ್ಕೊಂಡಿರೋ ಲೆವೆಲ್ 22,650 ಲೆವೆಲ್. ಹೌದಾ? ಇಂಪಾರ್ಟೆಂಟ್ ಇದೆಯಾ ಇಲ್ವಾ ನೋಡ್ಕೊಳ್ಳಿ ಸರ್. ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ಮೇಜರ್ ಲೆವೆಲ್ ತರ ಮಾರ್ಕೆಟ್ ರಿಜೆಕ್ಷನ್ಸ್ ಮಾಡ್ತಾನೆ ಇದೆ. ಸೊ ಈ ಲೆವೆಲ್ ಮಾರ್ಕೆಟ್ಗೆ ಇಂಪಾರ್ಟೆಂಟ್ ಇದೆ, 22,650 ದಾಟ್ಕೊಳ್ಳುವುದು. ಓಕೆ, ವೀಕ್ಲಿ ಆಂಗಲ್ ಇಂದ ನೋಡಿದ್ರಿ, ಕಮ್ ಟು ಡೇ ಆಂಗಲ್ ನಾವು. ಸೊ ಡೇ ಆಂಗಲ್ ನೋಡೋಣ, ಮಾರ್ಕೆಟ್ ಏನ್ ತೋರಿಸುತ್ತೆ ನಮಗೆ. ಎಸ್, ಡೇ ಆಂಗಲ್ ಕೂಡ ಮಾರ್ಕೆಟ್ ತೋರಿಸ್ತಾ ಇರೋದು. ಅಂಡ್ ಮಾರ್ಕೆಟ್ ಆಬ್ವಿಯಸ್ಲಿ ರಿಜೆಕ್ಷನ್ ಆಗಿ ನಿಂತ್ಕೊಂಡಿರೋ ಜಾಗನೇ 22,650. ಇದನ್ನ ದಾಟಿದ್ರೆ ನಾವು ಅನ್ಕೋಬಹುದು sir, market 22,800 is next level important ಆಗಿದೆ. ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ ನೋಡ್ಕೊಳ್ತೀರಿ. ಇವನ್ ಫೆಬ್ರವರಿ ಒಳಗಡೆ so many times here. Okay, so ಇದನ್ನ ನೋಡ್ಕೊಂಡಿದ್ರಿ. ಆಮೇಲೆ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ಗೊತ್ತಾಗತ್ತಾ? ಎಸ್, ಮೂವಿಂಗ್ ಎವರೇಜ್ ಪ್ರಕಾರ 20 ಡೇ ಮೂವಿಂಗ್ ಎವರೇಜ್ ರೆಸಿಸ್ಟೆನ್ಸ್ ಆಗಿ ಕಾಯ್ತಾ ಇದೆ 22,750 ಹತ್ರ ಹತ್ರ. Okay, switch to 30 minutes to understand proper entries and proper support in the intraday angle. Okay, intraday angle ಇಂದ ಅಬ್ಸರ್ವೇಷನ್ ಮಾಡ್ತಾ ಇದೀವಿ. ಮಾರ್ಕೆಟ್ ಏನ್ ಮಾಡಿದೆ, ಇಂಪಾರ್ಟೆಂಟ್ ಲೆವೆಲ್, ಓಕೆ, ಲೆವೆಲ್ಗೆ ಏನ್ ಮಾಡಿದೆ, ಬಂದು ನಿಂತ್ಕೊಂಡಿದೆ ಅಂಡ್ ಕಾನ್ಸಲ್ಟೇಷನ್ ಆಗ್ತಾ ಇದೆ. Major level support 22,480 ಅಥವಾ 22,500. Okay, major rejection 22,650.
ಈಗ ಮಾರ್ಕೆಟ್ ಈ ಎರಡ ಝೋನ್ ಒಳಗಡೆ ಇದೆ ಸರ್, ಎರಡೇ ಝೋನ್ ಒಳಗಡೆ ಇದೆ. ಸಿಂಪಲ್ ಆಗಿ ಏನ್ ಮಾಡ್ತೀರಿ? ಓಕೆ, ಒಂದು ಫ್ರೀ ವೇಗಳನ್ನ ಗುರುತಿಸಿದೀವಿ 22,650 ಮೇಲ್ಗಡೆ 22,800 ವರೆಗೆ. ಸೊ that is about 150 ಪಾಯಿಂಟ್ಗಳು. ಹೌದಾ? ಕ್ಲಿಯರ್ ಇದೆ, ಸೂಪರ್. ಇನ್ ಕೇಸ್ 22,500 ಕೆಳಗಡೆ ಹೋದ್ರೆ ಇದೇನು ಹೋಗಿತ್ತಲ್ಲ ಮೊಮೆಂಟಮ್, ಅದು ಫೇಲ್ ಆಯ್ತು ಅಂತ ತಿಳ್ಕೊಳ್ತೀರಿ. ಅದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ ಒಂದು ಸ್ಟ್ರಕ್ಚರ್ ಆಗಿದೆ, ಎಂ ಪ್ಯಾಟರ್ನ್ ಅಂತ ತಿಳ್ಕೊತೀರಿ. ಓಕೆ, ಇಲ್ಲಿ ನೆಕ್ ಬ್ರೇಕ್ ಡೌನ್ ಆಗುತ್ತೆ ಅಂತ ತಿಳ್ಕೊತೀರಿ. Then go for selling here. Okay, easy ಇದೆ, 22,300. Okay, so fine. Market ಈ ರೀತಿ ಆಗಿಲ್ಲ ಅಂದ್ರೆ ಬೌಂಡ್ರಿ ವರ್ಕಿಂಗ್ ಆಗುತ್ತೆ. 22,500 ಹತ್ರ ಮಾರ್ಕೆಟ್ ಸಿಕ್ಕರೆ ಬೈ, 22,650 ಆದ್ರೆ ಸೆಲ್. ಈ ರೀತಿ ಥಿಂಕ್ ಮಾಡಿದ್ರೆ okay. Even gap up angle ಇಂದ ಕೂಡ ಆದ್ರೂ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋದ್ರೆ ಓಕೆ ಇದೆ, ಗ್ಯಾಪ್ ಡೌನ್ ಆಂಗಲ್ ಅಂತ ತಿಳ್ಕೊಂಡ್ರೆ ಇದ್ರ ಕೆಳಗಡೆ ಹೋದ್ರೆ ಓಕೆ ಇದೆ. Okay, 22,500, 22,650, 22,800 are the valuable areas, and ಕೆಳಗಡೆ major level valuable area 22,300 level. Okay, ಇಷ್ಟು ತಿಳ್ಕೊಂಡಿದ್ರಿ ನಿಫ್ಟಿ ಒಳಗೆ ಸಾಕು. ಆಪ್ಷನ್ ಚೈನ್ ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ? So 13 March expiry, let's see this. Open interest ಪ್ರಕಾರ 22,500 carries highest open interest put side. Market 22,500 survive ಆಗಲಿಲ್ಲ ಅಂದ್ರೆ ಮಾತ್ರ ಸ್ಲಿಪ್ ಆಗ್ತಾ ಇದೆ. ಅದು ಕೂಡ 22,300 next level highest open interest and technical support. ಮೇಲ್ಗಡೆ ಲಾಜಿಕಲ್ ನೋಡ್ಕೊಂಡ್ರೆ 22,650 is a important technical level. Though market ನಲ್ಲಿ 22,800ಗೆ ಹೆವಿ ಓಪನ್ ಇಂಟ್ರೆಸ್ಟ್ ಇರೋದ್ರಿಂದ 22,650 ದಾಟಿದ್ರೆ ಈಸಿಲಿ ನಾವು 22,800 ಹತ್ರ ಹತ್ರ ಬರುವ ಸಾಧ್ಯತೆ ಹೆವಿ ಇದೆ ಓಪನ್ ಇಂಟ್ರೆಸ್ಟ್ ಪ್ರಕಾರ ಕೂಡ. ಓಕೆ, ನಿಫ್ಟಿ ಅರ್ಥ ಮಾಡ್ಕೊಂಡಿದ್ರಿ. Let's go Sensex here, because Sensex ಮಂಗಳವಾರ ಎಕ್ಸ್ಪೈರ್ ಇದೆ. ಸೊ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. Okay, market end of the day close ಆಗಿರೋದು 74,500 ಹತ್ರ ಹತ್ರ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಆಗಿದೆ. ಸಿಂಪ್ಲಿ ಏನ್ ಮಾಡ್ತೀನಿ, ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ದು 74,700 ಲೆವೆಲ್ ಇಂಪಾರ್ಟೆಂಟ್ ಇದೆ. ಓಕೆ, ಮೇಜರ್ ಆಗಿ ನಾವೇನ್ ಮಾಡೋಣ, ಸ್ಮಾಲ್ ಟ್ರೆಂಡ್ ಲೈನ್ ಡ್ರಾ ಮಾಡೋಣ ಇಲ್ಲಿ. ಓಕೆ, 1 2 3 here. ಓಕೆನಾ? ಇನ್ ಕೇಸ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, 74,400, 74,500, 600 ಈ ರೀತಿ ಓಪನ್ ಆಗಿದೆ. ಇಲ್ಲೇ ಓಪನ್ ಆದ್ರೆ ಕೆಲಸ ಇರೋದಿಲ್ಲ. ಮಾರ್ಕೆಟ್ ಲೈಟ್ ಆಗಿ ಬ್ರೇಕ್ಔಟ್ ಆದ್ರೆ ಮ್ಯಾಕ್ಸಿಮಮ್ 74,800 ಅಥವಾ 74,300 ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ then you can have a 73,800. Easy ಇದೆ thinking. Okay, market in case gap up ಕೊಟ್ಟಿದೆ, ಡೈರೆಕ್ಟ್ ಆಗಿ 74,800 ಹತ್ರ ಕೊಟ್ರೆ ಒಂದು ಮಾರ್ಕೆಟ್ ಈ ಲೋ ಬ್ರೇಕ್ ಆಗಿ ಹೋದ್ರೆ ಸ್ಲೋಲಿ ಮಾರ್ಕೆಟ್ ಇಲ್ಲಿವರೆಗೆ ಬರುತ್ತೆ ಸಪೋರ್ಟ್. ಇಲ್ಲ ಇದ್ರ ಮೇಲೆ ನಿಂತ್ಕೊಂಡು ಹೈಯರ್ ಲೋ ಆದ್ರೆ we have a free way sir, even 75,000 to 75,200 easy ಇದೆ. ಓಕೆ, ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ರೆ ಓಕೆ, ಮೇಜರ್ ಲೆವೆಲ್ ಸಪೋರ್ಟ್ ತರ ಕೆಲಸ ಆಗ್ತಿರೋದು 74,200 ಲೆವೆಲ್. ಮಾರ್ಕೆಟ್ 74,200 ಕೆಳಗಡೆ ಬ್ರೇಕ್ ಡೌನ್ ಆಗಿದೆ ಅಥವಾ ಗ್ಯಾಪ್ ಡೌನ್ ಆಗಿದೆ ಅಂದ್ರೆ so most probably market lower ಆಗ್ತಾ 74,000 to 73,800 ವರೆಗೂ ಹೋಗ್ಬೋದು. ಈ ರೀತಿ ನಾವೇನ್ ಮಾಡ್ತೀವಿ, ವ್ಯಾಲ್ಯೂಬಲ್ ಏರಿಯಾಗಳನ್ನ ಗುರುತು ಹಾಕೊಂಡಿದೀವಿ. 73,800, 74,200, 74,500, 74,800 ಅಂಡ್ ಬಿಟ್ಟರೆ 75,000 ಆರ್ 75,200 ಲೆವೆಲ್ಗಳು. ಸೊ ಈ ರೀತಿ ವ್ಯಾಲ್ಯೂಬಲ್ ಝೋನ್ಸ್ ಅಲ್ಲಿ ನೀವು ಟ್ರೇಡ್ ಮಾಡ್ಲಿಕ್ಕೆ ಅಭ್ಯಾಸ ಮಾಡ್ಕೊಳ್ತೀರಿ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇಲ್ಲಿ ಕಾಣ್ತಾ ಇದೆ. ಸೊ ಸದ್ಯದ ಮಟ್ಟಿಗೆ 74,000 carries 5.67 lakh open interest. So 74,000 market easily ಬಿಟ್ಕೊಡೋದಿಲ್ಲ ಅಂತ ಹೇಳ್ಕೊಡುತ್ತೆ.
ವೆರಾಸ್ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಅಬ್ಸರ್ವ್ ಮಾಡಿದ್ರೆ 74,500 carries highest technical resistance ಕೂಡ ಅಥವಾ ಕಂಜೆಷನ್ ಏರಿಯಾ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ. ಓಕೆ, 74,500 ಮಾರ್ಕೆಟ್ ಸರ್ವೈವ್ ಆದ್ರೆ ನಾವು ಥಿಂಕ್ ಮಾಡಬಹುದು ಸರ್, 74,800 ಅಲ್ಲಿ ಟೆಕ್ನಿಕಲ್ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಕಾಯ್ತಾ ಇದೆ. ಸೊ ಈ ರೀತಿ ನಾವೇನ್ ಮಾಡಿದ್ವಿ, ಸೆನ್ಸೆಕ್ಸ್ ಅಲ್ಲಿ ಕೂಡ ನೀಟಾಗಿ ಅನಾಲಿಸಿಸ್ ಮಾಡಿದ್ವಿ. Let's go to the bank here. ಬ್ಯಾಂಕ್ಗಳು ಏನ್ ಮಾಡ್ತಾ ಇದೆ? ಸೊ ಸಿಂಪ್ಲಿ ಇದನ್ನು ಕೂಡ ವೀಕ್ಲಿ ಆಂಗಲ್ ಇಂದ ಶುರು ಮಾಡೋಣ. ಎಲ್ಲ ಡ್ರಾಯಿಂಗ್ ತೆಗೆದಾಕೋಣ. ನೋಡ್ಕೊಳ್ಳಿ sir, compare to others, okay, ಎಲ್ಲ ಅದರ್ ಇಂಡೆಕ್ಸ್ ಗಳನ್ನ ಕಂಪೇರ್ ಮಾಡಿದ್ರೆ ಬ್ಯಾಂಕ್ಗಳು ಬಹಳ ಸ್ಟ್ರಾಂಗ್ ಇದೆ ಅಥವಾ ಮಾರ್ಕೆಟ್ ನ ಹಿಡಿದಿಟ್ಕೊಂಡಿದೆ ಅಂತ ತಿಳ್ಕೋಣ. Because ನೋಡ್ಕೊಳ್ಳಿ, ಇಲ್ಲೊಂದು ಮಾರ್ಕೆಟ್ ಎಷ್ಟೋ ಸ್ಟಾಕ್ ಲೈಕ್ ಇಂಡೆಕ್ಸ್ಗಳು ಆಟೋ ಸೆಕ್ಟರ್ ಆಗಲಿ, IT sector ಆಗಲಿ ಸಿಕ್ಕಾಪಟ್ಟೆ ಬಿದ್ರು ಕೂಡ ಬ್ಯಾಂಕ್ಗಳು ಒಂದೇ ಲೆವೆಲ್ ಇದೆ. ಎನಿವೆ, ಮೇಜರ್ ಲೆವೆಲ್ ಪ್ರಕಾರ ಈಗ ಸಪೋರ್ಟ್ ಡ್ರಾ ಮಾಡೋಣ. That is around here, extended horizontal line here. So major level support 748,000 level, major level support. And major ಸದ್ಯದ ಮಟ್ಟಿಗೆ ರಿಜೆಕ್ಷನ್ ತರ ಅಂತ ವೀಕ್ಲಿ ಆಂಗಲ್ ನೋಡಿದ್ರೆ 50,300 ಲೆವೆಲ್ ನ ಡ್ರಾ ಮಾಡೋಣ ವೀಕ್ಲಿ ಆಂಗಲ್ ಇಂದ. Okay, come to day angle. Okay, day angle ಪ್ರಕಾರ ಬಂದು ಚೆಕ್ ಮಾಡೋಣ, ಮಾರ್ಕೆಟ್ ನಲ್ಲಿ ಏನಾದ್ರೂ ರಿಜೆಕ್ಷನ್ಸ್ ಇದೆಯಾ ಸರ್? ಇದೆ. ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಮಲ್ಟಿಪಲ್ ಟೈಮ್ ಮಾರ್ಕೆಟ್ ಇದನ್ನ ದಾಟದೆ ನಿಂತ್ಕೊಂಡಿದೆ. ಯಾವ ಲೆವೆಲ್ ಅಪ್ಪ ಅಂದ್ರೆ 48,800 level. Okay, fine, super. So ಇದನ್ನ ನಾವು ಅಬೌಟ್ 30 ಮಿನಿಟ್ಸ್ ಬರೋಣ, ಮತ್ತೆ 30 ಮಿನಿಟ್ಸ್ ಆಂಗಲ್ ಇಂದ ಅಭ್ಯಾಸ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ ನಮಗೆ? ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಒಂದು ಲೆವೆಲ್ ಕ್ರಿಯೇಟ್ ಆಗಿದೆ, 48,400 ಲೆವೆಲ್. ಈ ಲೆವೆಲ್ ನ ಮಾರ್ಕೆಟ್ ಕೆಳಗಡೆನೂ ಬಿಟ್ಕೊಡ್ತಾ ಇಲ್ಲ. And easy important level. Yes, is it important level? Market in case flat ಆಗಿ ಬ್ರೇಕ್ ಡೌನ್ ಆಗಿದೆ 48,400 ಕೆಳಗಡೆ ಸರ್, ಮಾರ್ಕೆಟ್ ಮಲ್ಟಿಪಲ್ ಟೈಮ್ಸ್ ಅಲ್ಲಿ ಸಪೋರ್ಟ್ ತಗೊಂಡಿದ್ದಿತ್ತು, ಫೇಲ್ಯೂರ್ ಇದೆ ಅಥವಾ ಫ್ರೀ ವೇ ಇದೆ, ನೀವು ಹೋಗ್ಬೋದು 48,000 ವರೆಗೂ. ಓಕೆ, ಓಪನಿಂಗ್ ಅರೌಂಡ್ 48,500 ಹತ್ರ ಆಗಿದೆ, 600 ಹತ್ರ ಆಗಿದೆ. ಮಾರ್ಕೆಟ್ ಅಗೇನ್ ಕಂಜೆಷನ್ ಏರಿಯಾ ಇದೆ, ಅವಾಯ್ಡ್ ಮಾಡಿ, because market range ಇರುವ ಸಾಧ್ಯತೆ ಇದೆ. So even market gap up ಕೊಟ್ಟಿದೆ ಅಂದ್ರೆ 48,800 ಹತ್ರ, ಆವಾಗ ನಾವು ಒಂದು ಎಕ್ಸಿಕ್ಯೂಷನ್ ಪ್ಲಾನ್ ಹಾಕೋಣ. ಒಂದು ಮಾರ್ಕೆಟ್ ಇಲ್ಲಿಂದ ಬಹಳ ಸಲ ರಿಜೆಕ್ಷನ್ ಆಗಿರುವುದು, ಸೆಲ್ಲಿಂಗ್ ಏರಿಯಾ ಇರೋದ್ರಿಂದ ಲೋ ಬ್ರೇಕ್ ಆಗಿ ಲೋವರ್ ಹೈ ಆಗ್ತಾ ಇದ್ರೆ 48,400. Okay, in the rarest of rare case market gap up open ಆದ್ಮೇಲೆ 48,800 ಮೇಲೆ ಸರ್ವೈವ್ ಆಯ್ತು, ಹೈಯರ್ ಲೋನು ಮಾಡ್ಕೊಂಡಿದ್ದಾನೆ ಅಂದ್ರೆ sir 49,000 round number psychology and higher low ಮಾಡ್ತಾ ಮಾಡ್ತಾ ನಾವು ಟಾರ್ಗೆಟ್ ನ ರೈಸ್ ಮಾಡ್ತಾ ಹೋಗೋಣ 49,200 ವರೆಗೂ. ಸೊ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ 48,300 200 ಓಪನ್ ಆದ್ರೆ ಮಾರ್ಕೆಟ್ ಈ ಗ್ಯಾಪ್ ಫಿಲ್ಲಿಂಗ್ ಮಾಡ್ಬೋದು, ಇಲ್ಲಿಂದ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಮಾಡಿ ವಾಪಸ್ ಕೆಳಗಡೆ ಬರ್ಬೋದು ಒಂದು. ಇಲ್ಲ ಮಾರ್ಕೆಟ್ ಇಲ್ಲಿ ಲೋ ಬ್ರೇಕ್ ಮಾಡಿ ಹೋಗ್ತಾ ಇದ್ರೆ ಆವಾಗ ಎಂಟ್ರಿ ಆಗ್ಬೋದು ಎರಡು. Okay, so gap up gap down ಕೂಡ ಡಿಸ್ಕಷನ್ ಮಾಡಿದ್ವಿ. ಓಪನ್ ಇಂಟ್ರೆಸ್ಟ್ ಒಂದ್ಸಲ ನೋಡ್ಬಿಡೋಣ. Okay, see this one, 27 March expiry ಇದೆ. ಇಲ್ಲಿ majorly open interest built up ಆಗಿರೋದು 48,000 ಅಂಡ್ ನಾವು ಅನ್ಕೊಂಡಿದ್ವಿ 48,400 ಏನೋ ಮಾರ್ಕೆಟ್ ಸರ್ವೈವ್ ಆಗ್ಲಿಲ್ಲಪ್ಪ ಅಂದ್ರೆ 48,000 ಅಂತೂ ನಿಂತ್ಕೊಂಡೇ ನಿಂತ್ಕೊಳ್ಳುತ್ತೆ ಅಥವಾ ಅವಕಾಶ ಅಂತೂ ಕೊಟ್ಟೆ ಕೊಡುತ್ತೆ ನಮಗೆ ಈ ಜಾಗದಲ್ಲಿ. ಮೇಲ್ಗಡೆ ನೋಡ್ಕೊಂಡ್ರೆ 48,500 carries Highest open interest as a open interest ಪ್ರಕಾರ ಮಾರ್ಕೆಟ್ ನಿಂತಿರುವ ಜಾಗ ನೋಡಿದ್ರೆ ಸೊ ಪ್ರೆಷರ್ ಅಂತೂ ಕಾಣುತ್ತೆ ಮೇಲ್ಗಡೆಯಿಂದ. ಸೊ ಇಲ್ಲ ಸರ್, ಮಾರ್ಕೆಟ್ 48,500 ಸರ್ವೈವ್ ಆಗುತ್ತಪ್ಪ ಅಂದ್ರೆ 48,800 ಹತ್ರ ಒಂದು 3 ಲಕ್ಷ ಅಂಡ್ ಮೇಲ್ಗಡೆ ಮ್ಯಾಕ್ಸಿಮಮ್ ಓಪನ್ ಇಂಟ್ರೆಸ್ಟ್ ಇರುವುದು ಕಾಯ್ತಾ ಇರೋದು 49,000 level. And market 49,000 ಕೂಡ ಈಸಿಲಿ ಬ್ರೇಕ್ ಆಗುವ ಸಾಧ್ಯತೆ ನೋ ಇದೆ. ಯಾಕೆ 16 ಲಕ್ಷ ಸರ್, ಕೆಳಗಡೆ 14 ಲಕ್ಷ. ಸೊ ಇದನ್ನ ನೀವು ಎನ್ಕ್ಯಾಶ್ ಮಾಡ್ಕೊಂಡು ಕೆಳಗಡೆ ಇನ್ನೊಂದು 500 ಪಾಯಿಂಟ್ ಕೆಳಗಡೆ 500 ಪಾಯಿಂಟ್ ಮೇಲ್ಗಡೆ ಹೋಗಿ ಸ್ಟ್ರಾಂಗಲ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳೋದು ಈಸಿ ಇದೆ ಅಂತ ತಿಳ್ಕೊತೀನಿ ಬ್ಯಾಂಕ್ ಒಳಗಡೆ. ಓಕೆ, ಬ್ಯಾಂಕ್ಸ್ ನೋಡಿದ್ರೆ ಅಂದ್ರೆ ಫಿನ್ ನಿಫ್ಟಿ ಕೂಡ ಅದೇ ರೀತಿ ನೀವು ಅನಲೈಸ್ ಮಾಡ್ಕೊಳ್ಳಿಕ್ಕೆ ಅರ್ಥ ಮಾಡ್ಕೊಳ್ತೀರಿ ಅಂತ ತಿಳ್ಕೊತೀನಿ. Because most of the financial ಸ್ಟಾಕ್ಗಳು ಇದರೊಳಗಡೆ ಲಿಸ್ಟೆಡ್ ಇದೆ. ಸೊ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ಕೊಂಡಿರೋದು 23,200 ಅಂಡ್ ಮೇಜರ್ ಲೆವೆಲ್ ಸಪೋರ್ಟ್ ಈಗ ಸದ್ಯದ ಮಟ್ಟಿಗೆ ನಿಂತಿರುವ ಜಾಗನೇ ಸಪೋರ್ಟ್ ಡ್ರಾ ಮಾಡ್ತೀನಿ, that is 23,100 level. Obviously market range bound ಇದ್ರೆ ಓಕೆ, ಐದರ್ ಮಾರ್ಕೆಟ್ ಬೌಂಡ್ರಿ ಟ್ರೇಡಿಂಗ್ ಮಾಡ್ತೀರಿ ಅಥವಾ 23,200 ಮೇಲ್ಗಡೆ ಹೋದ್ರೆ ಅಥವಾ 23,100 ಕೆಳಗಡೆ ಹೋದ್ರೆ ನಿಮ್ಗೆ ಈಸಿ ಟ್ರೇಡ್ ಇದೆ. ಇವನ್ ಅದ್ರ ಜೊತೆಗೆ ನೀವು ಟ್ರೆಂಡ್ ಲೈನ್ ಕೂಡ ನೀಟಾಗಿ ಡ್ರಾ ಮಾಡಬಹುದು. Look at here, this is important level trend. ಓಕೆನಾ, ಟ್ರೆಂಡ್ ನ ಮಾರ್ಕೆಟ್ ಸೆಟ್ ಮಾಡಿದೆ, trend fail go, trend respect go, ಈ ರೀತಿ ಥಿಂಕ್ ಮಾಡಿದ್ರೆ okay sir. Even gap up angle ಇಂದ ಆಯ್ತು, ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಆಯ್ತು. Valuable area 23,100, 23,200 ಬಿಟ್ರೆ market 23,000 and these levels 22,800 ವರೆಗೂ ಮಾರ್ಕೆಟ್ ಸ್ಲಿಪ್ ಆಗುತ್ತೆ. 23,200 ಬ್ರೇಕ್ ಆದ್ರೆ so next level resistance like 23,400 ವರೆಗೂ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡಬಹುದು. Okay, let's go mid cap Nifty. Mid cap Nifty ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ, ಇಂಪಾರ್ಟೆಂಟ್ ಲೆವೆಲ್ಸ್ ಡ್ರಾ ಮಾಡೋಣ ಅಂಡ್ ತಿಳ್ಕೊಳ್ಳಿಕ್ ಟ್ರೈ ಮಾಡೋಣ. Okay, first of all first day angle switch ಮಾಡ್ತೀನಿ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನೋಡ್ಕೊಳ್ಳಿ, ಇಲ್ಲಿ ಒಂದು ಟ್ರೆಂಡ್ ಲೈನ್ ನಾವು ಡ್ರಾ ಮಾಡಿದ್ವಿ, ಮಾರ್ಕೆಟ್ ಈಗ ಸ್ವಲ್ಪ ಲೈಟ್ ಆಗಿ ಫೇಲ್ಯೂರ್ ಆಗಿದೆ. ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ 11,200, ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ತಾನೆ ಇಲ್ಲ. Okay, and major level resistance 11,480, bottom ಅಲ್ಲಿ ಮೇಜರ್ ಲೆವೆಲ್ 11,000 ಲೆವೆಲ್. ಓಕೆ, ಈಗ ಇದನ್ನ 30 ಮಿನಿಟ್ ಸ್ವಿಚ್ ಮಾಡೋಣ ಅಂಡ್ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡೋಣ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಒಂದು ರೇಂಜ್ ಮೊಮೆಂಟಮ್ ಆಗಿತ್ತಲ್ಲ, ಈ ಟರ್ನಿಂಗ್ ಪಾಯಿಂಟ್ ನೋಡಿದ್ರೆ ಅರೌಂಡ್ 23 ಪಾಯಿಂಟ್ಸ್ ಅಥವಾ ಅರೌಂಡ್ ನಿಮಗೆ 38 ಪಾಯಿಂಟ್ ಲೆವೆಲ್ ಹತ್ರ ಕಾಯ್ತಾ ಇದೆ ಅಂದ್ಕೋತೀನಿ. Anyway, so top level mark ಮಾಡೋಣ. Okay, open this one important ಆಗಿ 23.6 and 38.2 ನೋಡ್ಕೊಳ್ತೀರಿ. ಮಾರ್ಕೆಟ್ ನಿಂತಿರೋದು ಲೆವೆಲ್ 38% ಹತ್ರ ಹತ್ರ ಇದೆ. ಸೊ ಸರ್ ಇನ್ ಕೇಸ್ ಏನಾದ್ರೂ ಇಲ್ಲೊಂದು ಟ್ರೆಂಡ್ ಲೈನ್ ನಾವು ನೀಟಾಗಿ ಡ್ರಾ ಮಾಡಿದ್ರ ಓಕೆ, ಆವಾಗ ಇಲ್ಲೊಂದು ರಿಜೆಕ್ಷನ್ ಕಾಣ್ತಾ ಇದೆ. ಓಕೆ, ಅದ್ರ ಜೊತೆಗೆ 11,200 ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ. ಸೊ ಒಂದು ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ 11,200 ಮೇಲ್ಗಡೆ ಹೋಗ್ತಾ ಇದ್ರೆ we have a easy way to 11,450. ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗಿದೆ ಇದ್ದು ಓಕೆ, ಈ ಲೋ ಬ್ರೇಕ್ ಆಗ್ತಾ ಇದೆ 11,080 ಅಂತ ತಿಳ್ಕೊತೀನಿ. ಸೊ ಇಮಿಡಿಯೇಟ್ಲಿ ಕೂಡ ನಾನು ಥಿಂಕ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಒಂದು ಫಿಬೋ ಲೆವೆಲ್ ಇದೆ 11,000 ಹತ್ರ ಹತ್ರ ನೀವು ಟಾರ್ಗೆಟ್ ಮಾಡಬಹುದು.
ಹೌದಾ? ಓಕೆ, ಇವನ್ ಗ್ಯಾಪ್ ಅಪ್ ಕೂಡ ಆದ್ರೂ ಅದೇ ರೀತಿ ಥಿಂಕ್ ಮಾಡ್ತೀರಿ. ಗ್ಯಾಪ್ ಡೌನ್ ಆದ್ರೆ ಕೂಡ ಸಡನ್ಲಿ 11,000 ಹತ್ರ ನಿಮ್ಗೆ ಬೈಯಿಂಗ್ ಸಪೋರ್ಟ್ ಇದೆ. ಇಲ್ಲಿ ಆದ್ರೆ ನಿಮ್ಗೆ ಏನಾಗುತ್ತೆ? Around this one above higher low ಆದ್ರೆ ಬೈಯಿಂಗ್ ಸಪೋರ್ಟ್ ಸಿಗುತ್ತೆ. ಸೊ ಈ ರೀತಿ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಥಿಂಕಿಂಗ್ ಆಂಗಲ್ ಇಟ್ಕೋತೀರಿ ಅಂಡ್ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ, like 11,200 and above, okay, ಅಥವಾ 11,080 ಬಿಲೋ ಅಥವಾ 11,000 ಹತ್ರ. ಓಕೆ, ಹೋಲ್ಡ್ ಮಾಡಿದ್ರೆ ಎಸ್, ಫೇಲ್ ಆದ್ರೆ ಕೆಳಗಡೆ. ಈ ರೀತಿ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಥಿಂಕ್ ಮಾಡಿರ್ತೀರಿ ಪೊಸಿಷನ್ ತಗೊಳ್ಳಿಕ್ಕೆ. Okay, let's now go to swing angle stocks ಯಾವ್ದಾದ್ರು ಸಿಗುತ್ತಾ? ಓಕೆ, ವೋಲ್ಟಾಸ್ ಅಂತ ಸ್ಟಾಕ್ ಬಂದಿದೆ ಸರ್. ವೋಲ್ಟಾಸ್ ಇಂಪಾರ್ಟೆಂಟ್ ಯಾಕಪ್ಪ ಅಂದ್ರೆ ಸರ್, ಮಾರ್ಕೆಟ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋ ಪಾಯಿಂಟ್ ಇದೆ. ಮಾರ್ಕೆಟ್ ಇಲ್ಲಿಂದ ಜಾಸ್ತಿ ರಿಜೆಕ್ಷನ್ ಆಗಿತ್ತು, ಮತ್ತೆ ಮತ್ತೆ ಇಲ್ಲಿ ಬಂದು ನಿಂತ್ಕೊಳ್ತಾ ಇದ್ರೆ ಡೆಫಿನೆಟ್ಲಿ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗುವ ಸಾಧ್ಯತೆ ಇದೆ. ನೋಡುವ, ಈ ವಾರ ಏನಾದ್ರು ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ ಇದನ್ನ ಸ್ವಿಂಗ್ ಆಂಗಲ್ ಇಂದ ಸ್ವೀಕಾರ ಮಾಡ್ಕೊಂಡು ಅರೌಂಡ್ 1600 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ, because next level highest resistance ಇರೋದು 1600 ವರೆಗೆ. So Voltas, think for it. Otherwise market ಇದ್ರ ಕೆಳಗಡೆ ಫೇಲ್ಯೂರ್ ಯಾವಾಗ ಆಗ್ಬೋದು ಅಂದ್ರೆ, ಇದ್ರ ಕೆಳಗಡೆ ಲಾಸ್ಟ್ ಏನ್ ಕೇಸ್ ಬೈ ಬಂದಿರುತ್ತಲ್ಲ ಸರ್, ಅದ್ರ ಕೆಳಗಡೆ ಹೋದ್ರೆ market will be breaking down. So let's go Adani Entertainment. Adani Entertainment ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದೆ ಅಂಡ್ ಈಗಲೂ ಕೂಡ ವೇಟ್ ಮಾಡ್ತಾ ಇದೀವಿ. ಇನ್ ಕೇಸ್ ಏನಾದರೂ ನಾಳೆ ನಿಮಗೆ ಒಂದು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಯ್ತು ಅಂದ್ರೆ ಸರ್, ಮಾರ್ಕೆಟ್ ಕನ್ಫರ್ಮ್ ಮಾಡಿದೆ ಅಂತ ಅರ್ಥ. ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ. ಇಲ್ಲಿ ಟಾರ್ಗೆಟ್ ಏನ್ ಮಾಡ್ತೀರಿ? 2400, 2500 and ultimate 2600. Ready for Adani Entertainment. Okay, next Reliance ನೋಡ್ಕೊಳ್ತೀರಿ. ರಿಲಯನ್ಸ್ ಒಳಗೆ ನೋಡ್ಕೊಂಡು ಒಂದು ಮಾರ್ಕೆಟ್ ಏನ್ ಸ್ಟ್ರಾಂಗ್ ಆಗಿ ಬ್ರೇಕ್ ಡೌನ್ ಆಗಿತ್ತಲ್ಲ 1200, ವಾಪಸ್ ಅದೇ ಫ್ಯಾಷನ್ ಅಲ್ಲಿ ರೀಕ್ಲೈಮ್ ಮಾಡ್ಕೊಂಡಿದೆ. And major technical level resistance ಕಾಯ್ತಾ ಇರೋದು 1270. In case market 1250 ಅಥವಾ ಪ್ರೀವಿಯಸ್ ಡೇ ಹೈನ ಬ್ರೇಕ್ಔಟ್ ಆದ್ರೆ ಮ್ಯಾಕ್ಸಿಮಮ್ 1270 ಟಾರ್ಗೆಟ್ ಮಾಡ್ತೀರಿ. ಇದನ್ನ ಸರ್ವೈವ್ ಆದ್ರೆ ಮಾತ್ರ 1280 ವರೆಗೂ ಹೋಗ್ಬೋದು. ಅಂಡ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಈ ಜಾಗದಲ್ಲಿ ಸ್ವಲ್ಪ ಎಕ್ಸಾಷನ್ ಫೀಲ್ ಮಾಡುವ ಸಾಧ್ಯತೆ ಇದೆ. So above this one only. Otherwise market ಇಲ್ಲಿ ಟೈಮ್ ಪಾಸ್ ಆಗ್ತಾ ಇದ್ರೆ it's not easy, sir. Market ಸ್ಟ್ರಾಂಗಲ್ಗಳು work ಆಗುವ ಸಾಧ್ಯತೆ ಇದೆ. ಮೇಂಟೈನ್ ಮಾಡ್ಕೊಳ್ಳಿ. Buy out of the money call and put sell ಮಾಡಿ, ಒಂದ್ ತಿಂಗಳವರೆಗೂ ಈಸಿಲಿ ದುಡ್ಡು ಆಗ್ಬೋದು. ಸೊ ಐಚರ್ ಮೋಟರ್ ನಿಮ್ಗೆ ಡಿಸ್ಕಷನ್ ಮಾಡಿದೆ, ನೆನಪಿದೆ ಅನ್ಕೋತೀನಿ. ಓಕೆ, ಅಂಡ್ ಮಾರ್ಕೆಟ್ ಈಗ ಇದ್ರ ಮೇಲ್ಗಡೆ ಸರ್ವ್ ಆಗ್ಲಿಕ್ಕೆ ನೋಡ್ತಾ ಇದೆ 5100 ಮೇಲೆ. ನಾ ಇದನ್ನ 30 ಮಿನಿಟ್ ಸ್ವಿಚ್ ಮಾಡಿ ನೋಡ್ಕೊಂಡ್ರು ನಮ್ಗೆ ಅನಿಸ್ತಾ ಇದೆ ಸರ್, ಮಾರ್ಕೆಟ್ ನಲ್ಲಿ ಒಂದು ಹೈಯರ್ ಲೋ ಸ್ಟ್ರಕ್ಚರ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿದೆ. ನಾಳೆ ಇನ್ ಕೇಸ್ ಏನಾದ್ರು ಇದ್ರ ಡೇ ಹೈ ಮೇಲೆ ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ, so you can think about 5200 to 5300 in the Eicher Motor structure here. So Eicher Motor ಕೆಲಸನೂ ಅರ್ಥ ಮಾಡ್ಕೊಂಡಿದ್ರಿ. ಅಂಡ್ ಸನ್ ಫಾರ್ಮಾ ಮಾಡ್ಕೋತೀರಿ. ಸನ್ ಫಾರ್ಮಾ ಕೂಡ ಡಿಸ್ಕಷನ್ ಮಾಡಿದ್ದಿದೆ. ಓಕೆ, ಲೈಕ್ ಇನ್ನೊಂದು ಯಾವುದೋ ಒಂದು ವಿಡಿಯೋ ಒಳಗಡೆ, ಲೈಕ್ ಯಾವುದೋ ಒಂದು intraday stock selection sheet video ಒಳಗಡೆನೆ. ಸೊ ಮಾರ್ಕೆಟ್ ಇಲ್ಲಿ ಸ್ಲೋಲಿ ಹೋಗ್ಬೋದು ಅಥವಾ ಕಷ್ಟ ಕೊಟ್ಟ ಹೋಗ್ಬೋದು. ಸೊ ಮೇಜರ್ ಆಗಿ ನಾವು ಥಿಂಕ್ ಮಾಡಿ 1640 ಲೆವೆಲ್ ವರೆಗೂ. End of the day market ಏನಾಗಿದೆ ಸರ್? 30 ಮಿನಿಟ್ ಸ್ವಿಚ್ ಮಾಡ್ತೀನಿ. ಓಕೆ, ಒಂದು ಪುಲ್ ಬ್ಯಾಕ್ ಕೊಟ್ಟಿದೆ, ನೋಡ್ಕೋಬಹುದು. ಓಕೆ, ಲೈಟ್ ಆಗಿ ಒಂದು ಸೈಡ್ ವೇ ತರ ಇದೆ, because market ಒಂದು ಸೈಡ್ ವೇ ಒಂದು ರ್ಯಾಲಿ ಆದ್ಮೇಲೆ ಬೇಸ್ ಮಾಡ್ಕೊಳ್ಳುತ್ತೆ, ನಮ್ಗೆ ಗೊತ್ತಿದೆ. ಸೊ ಬೇಸ್ ಮಾಡ್ಕೊಂಡಿದೆ. ಇನ್ ಕೇಸ್ ಏನಾದ್ರು 1620 ಬ್ರೇಕ್ಔಟ್ ಆಗ್ತಾ ಇದ್ರೆ we can go higher low to till 1640 level in the Sun Pharma.
Okay, let's go Hindalco and Asian Paint. Important ಆಗಿದೆ. ಇದನ್ನ ಮೊನ್ನೆ ಮೊನ್ನೆ ಕೂಡ ಡಿಸ್ಕಷನ್ ಕಂಟಿನ್ಯೂಸ್ಲಿ ಮಾಡಿದೀವಿ, ಈಗಲೂ ಕೂಡ ಡಿಸ್ಕಷನ್ ಮಾಡ್ತಿದ್ವಿ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು 712 here continuation basis ಮೇಲೆ. ಏಷ್ಯನ್ ಪೇಂಟ್ ನೋಡ್ಕೊಳ್ತೀರಿ. ಯಾಕಪ್ಪ ಸರಿ ಏಷ್ಯನ್ ಪೇಂಟ್ ನ ತಿರ್ಕೊ ತಗೊಂಡ್ಬಂದಿದೀವಪ್ಪ ಅಂದ್ರೆ, ಸೊ ಇಂಪಾರ್ಟೆಂಟ್ ಇದೆ, ಮಾರ್ಕೆಟ್ ಟರ್ನ್ ಅಂತ ಕಾಣ್ತಾ ಇದೆ. ಸೊ ಇಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ ನಾನು ಡ್ರಾ ಮಾಡ್ಕೊಳ್ತೀನಿ, that is this level. And ಇದನ್ನ 30 ಮಿನಿಟ್ಸ್ ಆಂಗಲ್ ಇಲ್ಲ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಮಾರ್ಕೆಟ್ ಇನ್ ಕೇಸ್ ಸರ್ವೈವ್ ಆಯ್ತು ಅಂತ ತಿಳ್ಕೋಣ ಈ ಲೆವೆಲ್ ಮೇಲೆ 2280 ಮೇಲೆಗಡೆ ಹೈಯರ್ ಲೋ ಆದ್ರೆ ಗೋ ಸರ್, ಅದರ್ವೈಸ್ ಈ ಜಾಗದಲ್ಲಿ ಪ್ರತಿ ಸಲ ಮಾರ್ಕೆಟ್ ರಿಜೆಕ್ಷನ್ ಆಗಿದ್ದು ನಮಗೂ ಗೊತ್ತಿದೆ. ಇನ್ ಕೇಸ್ ಇಲ್ಲಿ ಅಂದ್ರೆ ಲೋವರ್ ಹೈ ಆದ್ರೆ ಗೋ ಸರ್ ಡೌನ್ ಸೈಡ್. ಇದನ್ನ ನಾನು ಸ್ವಿಂಗ್ ಆಂಗಲ್ ಇಂದ ಡಿಸ್ಕಷನ್ ಅಥವಾ ಪ್ಲಾನ್ ಹಾಕೋತಿದೀವಿ ಈ ಟ್ರೇಡ್ ಸೆಟಪ್ ಗಳನ್ನ ಏಷ್ಯನ್ ಪೇಂಟ್ ಒಳಗಡೆ. So let's go Bharti Airtel. Bharti Airtel ಒಳಗೆ ನೋಡ್ಕೋತೀರಿ, ಇಂಪಾರ್ಟೆಂಟ್ ಆಗಿ ಏನಪ್ಪಾ ಅಂದ್ರೆ 1 ಅವರ್ ಆಂಗಲ್ ಬರ್ತೀನಿ. ಸೊ ಅರ್ಥ ಮಾಡ್ಕೊಳ್ಳಿ ಪಾಯಿಂಟ್ ಇದೆ. So see this one, important trend line draw ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಮಾರ್ಕೆಟ್ ಬ್ರೇಕ್ಔಟ್ ಕೊಟ್ಟಿದೆ, ನಿಧಾನವಾಗಿ ಮೇಲ್ಗಡೆ ಹೋಗುವ ಸಾಧ್ಯತೆ ಇದೆ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡಿಟ್ಕೊಳ್ಳಿ, 1660 as a major resistance and next 1680 and 1700 ವರೆಗೂ. ಓಕೆ, ಇಲ್ಲಿ ಹೈಯರ್ ಲೋ ಆಗ್ತಾ ಇದ್ರೆ ನಾವು ಇದು ಥಿಂಕಿಂಗ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ನಾವು ಡ್ರಾ ಮಾಡಿದ level 1680 level. Okay, so do continue in case market ಏನಾದರೂ ಹೈಯರ್ ಲೋ ಆಗ್ತಾ ಇದೆ ಭಾರತಿ ಏರ್ಟೆಲ್. ಅದ್ರ ಜೊತೆಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ನೋಡೋಣ ಒಂದ್ಸಲ. ಆಲ್ರೆಡಿ ಅಪ್ಡೇಟ್ ಮಾಡಿದೀನಿ ಬೈ ಅಂಡ್ ಸೆಲ್ ಇದ್ರೊಳಗಡೆ. ಸೊ ಬೈ ಎಷ್ಟು ಬರುತ್ತಾ ಇದೆ, ಇಷ್ಟೊಂದೆಲ್ಲ ಸ್ಟಾಕ್ಗಳು ಬೈ ಕಡೆ ಇದೆ, ಅರೌಂಡ್ 40. ICC, Alkem, Apollo Hospital, Atul, Bharat Forge, okay, Dabur ಆಗಲಿ, ಜಿಯೋ ಫೈನಾನ್ಸ್ ಆಗಲಿ ನೋಡ್ಕೊಳ್ತೀರಿ, ಸನ್ ಟಿವಿ, ರಿಲಯನ್ಸ್. ಓಕೆ, ಇವೆಲ್ಲ ಸ್ಟಾಕ್ಗಳು ಬೈಯಿಂಗ್ ಸೈಡ್ ಇದೆ. ಇವನ್ UPL ಕೂಡ, ಓಕೆ, ಯೂನಿಯನ್ ಬ್ಯಾಂಕ್ ಕೂಡ ಬೈಯಿಂಗ್ ಸೈಡ್ ಇದೆ. ಸೊ ಅದ್ರ ಜೊತೆಗೆ ಸೆಲ್ಲಿಂಗ್ ಕಡೆ ಯಾವಿದೆ? Okay, let's see this. Selling ಕಡೆ ಇಷ್ಟೇ ಇರೋದ್ರಿಂದ bank, HDFC Bank, IndusInd Bank and Ipca Lab, Lodha, Max Health, TI India and Abbott India. So ಈ ಒಂದು ನಮ್ಗೆ ಅನಿಸ್ತಾ ಇದೆ market about to go flat to positive for Monday ನಾವು. ಓಕೆ, ಇದು ಈ ವಿಡಿಯೋ ಒಳಗಡೆ ನಾವು ಡಿಸ್ಕಷನ್ ಮಾಡಿದ್ವಿ, ಏನಂತ ಡಿಸ್ಕಷನ್ ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡಿದ್ರಿ. ಓಕೆ, ಇದೇ ಮಾರ್ಚ್ 10ರಿಂದ ನಾವು ಕ್ಲಾಸ್ ಶುರು ಮಾಡೋ ಬಗ್ಗೆ ಹೇಳಿದ್ವಿ. ಹಾರ್ಡ್ಲಿ ಲಾಸ್ಟ್ 2 ಸೀಟ್ಸ್ ಇವೆ. ಇಂಟ್ರೆಸ್ಟ್ ಇದ್ದವರು ಕೆಳಗಡೆ ಸಿಲೆಬಸ್ ನ ಓದ್ಕೊಳ್ತೀರಿ, ಡಿಸ್ಕಷನ್ ಮಾಡಿ ನಮಗೆ ಜಾಯ್ನ್ ಆಗ್ತೀರಿ. ಮಾರ್ಚ್ 10 ತಾರೀಕು, ಓಕೆ, ಇದೇ ದಿನ ಅಂಡ್ ಸಂಜೆ 7:30ರಿಂದ ಕ್ಲಾಸ್ ಶುರು ಆಗುತ್ತೆ. ವಿಡಿಯೋ ಇಷ್ಟ ಆಗಿರುತ್ತೆ, ಏನೋ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಹಾಕಿರ್ತೀರಿ, ಆಮೇಲೆ ಡಿಸ್ಕಷನ್ ಮಾಡೋಣ ಅಂಡ್ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂಡ್ ಶೇರ್ ಕೂಡ ಮಾಡ್ತೀರಿ. Thank you, thank you very much. ನಾವು.